Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ಸಾಯಂಕಾಲದೊಂದು ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ, ಆಲೂಗಡ್ಡೆ ಚಿಪ್ಸ್. ನಾವು ಹೊರಗಡೆ ಬೇಕರಿಯಲ್ಲೆಲ್ಲ ಚಿಪ್ಸ್ ಪ್ಯಾಕೆಟ್ ತಂದು ತಿಂತೀವಿ. ನಾವು ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ನಿ. ಆದಷ್ಟು ತೆಳುವಾಗಿ ಮಾಡಿದರೆ ಆದಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತವೆ ಚಿಪ್ಸ್. ತುಂಬ ಈಸಿಯಾಗಿ ಮನೆಯಲ್ಲೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. ಫ್ರೆಂಡ್ಸ್, ನಾವು ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ಇನ್ನೂ ಇಷ್ಟಪಟ್ಟು ತಿಂತಾರೆ. ಅದು ನಮ್ಮ ಮನೆಯಲ್ಲಿ ಒಳ್ಳೆ ಎಣ್ಣೆಯಲ್ಲಿ ಮಾಡಿಕೊಟ್ರೆ, ಹೊರಗಡೆ ಯಾವ ಎಣ್ಣೆಯಲ್ಲಿ ಫ್ರೈ ಮಾಡಿರ್ತಾರೋ ಅದು ಸಹ ಗೊತ್ತಿರೋದಿಲ್ಲ. ಈಗ ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು 3 ಆಲೂಗಡ್ಡೆನ ಇಟ್ಕೊಂಡಿದ್ದೇನೆ. ಯಾಕಪ್ಪ ಇದು ಆಲೂಗಡ್ಡೆ ಅಂತೀರಾ? ಒಂದು ಸ್ನ್ಯಾಕ್ಸ್ ಮಾಡ್ಬೇಕಂತೇಳಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮೊದಲೇದಾಗಿ ನಾನಿಲ್ಲಿ ಕ್ಲೀನ್ ಮಾಡಿ ನೀರು ಹಾಕಿ ಎಲ್ಲ ತೊಳೆದಿದ್ದೇನೆ. ಹಾಗೆ ಈಗ ಮೇಲ್ಗಡೆದು ಸಿಪ್ಪೆ ಕೂಡ ತೆಗಿತಾ ಇದ್ದೀನಿ. ಸಿಪ್ಪೆಯನ್ನು ವೇಸ್ಟ್ ಮಾಡಬೇಡಿ. ಸಿಪ್ಪೆದು ಒಂದು ಸ್ನ್ಯಾಕ್ಸ್ ನಾನು ಆಲ್ರೆಡಿ ನಿಮಗೆ ಶೇರ್ ಮಾಡಿದ್ದೀನಿ. ನೋಡಿ, ನಾನು ಅದನ್ನು ಕೂಡ ನಿಮ್ಗೆ ಹಿಡಿದು ತೋರಿಸ್ತಾ ಇದ್ದೀನಿ. ಅಷ್ಟು ದಪ್ಪ ದಪ್ಪ ಸಿಪ್ಪೆ ಬಂದರೆ ಅದನ್ನು ಕೂಡ ಒಂದು ಸ್ನ್ಯಾಕ್ಸ್ ಮಾಡಿ. ಆಲೂಗಡ್ಡೆ ಮಾತ್ರ ಯೂಸ್ ಮಾಡ್ತೀನಿ ಅಂತ ಹೇಳಲಿಕ್ಕೆ ಹೋಗಬೇಡಿ. ಸಿಪ್ಪೆಯಲ್ಲಿ ಒಂದು ಔಷಧೀಯ ಗುಣ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಅದರ ಬಗ್ಗೆ ಐಡಿಯಾ ಇಲ್ಲ ಫ್ರೆಂಡ್ಸ್. ಈಗ ಇದು 3 ಆಲೂಗಡ್ಡೆನ ಸಿಪ್ಪೆನ ತೆಗೆದು ಇಟ್ಕೋತೀನಿ ನಾನು. ಈಗ ಇದ್ರ ಸ್ನ್ಯಾಕ್ಸನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ಆಲೂಗಡ್ಡೆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇಲ್ಲಿ ಚಿಪ್ಸ್ ಮಣಿ ತೊಗೊಂಡಿದ್ದೀನಿ ನೋಡಿ. ಇದು ಚಿಪ್ಸ್ ಮಣಿ ಅಲ್ವಾ, ಇದ್ರ ಮೇಲೆ ಈಗ ತುರಿತೇನೆ. ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಬೇಕಾದ್ರೆ ತುರ್ಕೋಬೋದು. ನಾನು ಇಷ್ಟನ್ನು ತಗೋತೇನೆ. ಈಗ ಇದೇ ಥರ ಈಗ ತುರಿದಿಟ್ಕೋತೇನೆ. ನೋಡಿ, ಇಲ್ಲಿ ಈ ಥರ ಈಗ ನಾನು ತುರಿದಿಟ್ಟಿದ್ದೇನೆ ಎಲ್ಲವನ್ನು. ಇದು ಒಂದು ಆಲೂಗಡ್ಡೆನ ಈಗ ಒಂದು ಬುಟ್ಟಿಗೆ ಹಾಕೋತೇನೆ. ಇದರಲ್ಲಿ ನೀರು ಹಾಕಬೇಕು, ಸ್ವಲ್ಪ ತೊಳಿಬೇಕಾಗತ್ತೆ, ಹಾಗೆ ಬಿಡಬಾರ್ದು. ಉಳಿದಿರೋಂಥ ಆಲೂಗಡ್ಡೆ ಕೂಡ ತಗೋತೇನೆ, ತುರಿತೇನೆ ಈಗ. ನೋಡಿ, ಇಲ್ಲಿ ಈಗ ಇದನ್ನೆಲ್ಲವನ್ನು ನಾನು ನೀರು ಹಾಕಿ ತೊಳೆದು ಈ ಸಾಣಿಗೆಲಿ ಹಾಕೋತೇನೆ. ನೀರೆಲ್ಲ ಬಸಿಬೇಕು, ನೀರು ಇರಬಾರ್ದು. ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಫ್ರೆಂಡ್ಸ, ನೀರಿದ್ದರೆ ಎಣ್ಣೆ ಸಿಡಿತೆ ನಮ್ಮ ಮುಖಕ್ಕೆ. ಅದಕ್ಕಾಗಿ ನೋಡಿ, ಈಗ ಎಲ್ಲವನ್ನು ಇದರಲ್ಲಿ ತೆಗೆದಿಟ್ಕೋತೇನೆ. ನೀರು ಬಸಿಲಿ, ಇದು ನೀರು ಬಸಿದ ಮೇಲೆ ಈಗ ಒಂದೊಂದೇ ತೊಗೊಂಡೆ ಹಾಕ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ನೋಡಿ, ಈಗ ಒಂದೊಂದಾಗೇನೆ ಈ ಥರ ಹಾಕ್ತೇನೆ ಎಣ್ಣೆಯಲ್ಲಿ.
ನೋಡಿ, ಇಲ್ಲಿ ನಾನೀಗ ಒಂದೊಂದೇ ಹಾಕಿದ್ನೆಲ್ಲ ತಿರುಗಿಸಿ ಹಾಕೋತೇನೆ. ಈ ಥರ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಚಿಪ್ಸು ನಾವು ಬೇಕ್ರಿಯಲ್ಲೆಲ್ಲ ಪ್ಯಾಕೆಟಲ್ಲಿ ಸಿಗ್ತಾವೆ ನೋಡಿ, ಆ ಥರನೇ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಮಕ್ಕಳಿಗೆ ಈ ಥರ ಹೊರಗಡೆ ತಂದು ಕೊಡೋಕ್ಕಿಂತ ನಾವು ಮನೆಯಲ್ಲೇ ಮಾಡಿ ಕೊಡಬೇಕು. ಕೊಟ್ಟರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ನಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಇದು ಸಾಯಂಕಾಲ ಚಾ ಕಾಫಿ ಸೂಪರಾಗಿರುತ್ತೆ. ಇಲ್ಲಾಂದರೆ ಸೈಡ್ ಡಿಶ್ಶಾಗಿ ಅನ್ನಕ್ಕೆ ನೋಡಿ ಮಸ್ತಾಗಿರುತ್ತೆ ಅಲ್ವಾ? ಇದು ಇನ್ನಷ್ಟು ಫ್ರೈ ಆಗಬೇಕು. ನೋಡಿ, ಇಲ್ಲಿ ಈ ಥರ ಈಗ ರೆಡಿಯಾಗಿದೆ ಚಿಪ್ಸು. ನೋಡಿ, ಈಗ ತಗೊಂಡ್ಬಿಡ್ತೇನೆ ಫ್ರೆಂಡ್ಸ್ ಇದನ್ನೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ದಿಢೀರ್ನೆ ಅಕ್ಕವು. ನೋಡಿ, ಇಲ್ಲಿ ಇದೇ ಥರ ನಾನೀಗ ಎಲ್ಲವನ್ನು ಮಾಡಿ ಇಟ್ಕೋತೇನೆ. ಇದೇ ಥರ ಈಗ ರೆಡಿ ಮಾಡಿ ಇಟ್ಕೋತೇನೆ. ಇಲ್ಲಿ ಆಲೂಗಡ್ಡೆ ಚಿಪ್ಸ್ ನಾವು ಮನೆಯಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್. ತೆಳುವಾದರೆ ತುಂಬ ಚೆನ್ನಾಗಿ ಬರ್ತಾವೆ. ಸ್ವಲ್ಪ ಸ್ಲೋ ಉರಿಟ. ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಚೂರು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಜಾಸ್ತಿ ಏನು ಹಾಕ್ತಾ ಇಲ್ಲ. ಇದನ್ನು ನಾವು ಈ ಥರ ಮಿಕ್ಸ್ ಮಾಡಬೇಕು. ಏನು ಗೊತ್ತಾ, ಇವು ತುಂಬ ಗರಿ ಗರಿಯಾಗಿ ಬರ್ತಾವೆ ಫ್ರೆಂಡ್ಸ್. ಸ್ವಲ್ಪ ಕಪ್ಪಾದರೂ ಪರವಾಗಿಲ್ಲ, ಅಂಗಡಿ ಹಾಗೆ ವೈಟ್ ಬರದೇ ಇದ್ರೂ ಪರವಾಗಿಲ್ಲ, ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದೀವಿ ಅನ್ನೋದೊಂಥರ ಖುಷಿ ಇರುತ್ತೆ ನಮಗೆ. ನೀವು ಅಂಗಡಿಗೆ ಹೋಗಿ ವೈಟ್ ಬರ್ತದೆ ಅಂತ ಹೇಳಿ ತಿಂದರೆ ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೆ ಅನ್ನೋದು ಅದು ಕೂಡ ಗೊತ್ತಿರಲ್ಲ ಫ್ರೆಂಡ್ಸ್ ನಮಗೆ. ನೋಡಿ, ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುವಂಥದ್ದು. ಸಿಂಪಲ್ ಮೂರೇ ಇಂಗ್ರೀಡಿಯೆಂಟ್ಸಿಂದ ಮಾಡ್ಬೋದು. ಫುಲ್ಲು ವಿಡಿಯೋ ನೋಡಿ, ವಾಚ್ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.